ಹಾಯ್, ಹಲೋ, ನಮಸ್ತೆ. ವಂಶಿಕಾಸ್ ಕ್ರಿಯೇಟಿವ್ ವರ್ಲ್ಡ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ರೊಟ್ಟಿ ಲಟ್ಟಿಸೋ ಅಂಥ ಲಟ್ಟಣಿಗೆಗೆ ಹೇಗೆ ಪ್ಲಾಸ್ಟಿಕ್ ಕವರ್ನ ಸುತ್ಕೊಳ್ಳೋದು ಅಂತ ತೋರಿಸ್ತೀನಿ. ಹೀಗೆ ಪ್ಲಾಸ್ಟಿಕ್ ಕವರ್ ಸುತ್ಕೊಳ್ಳೋದ್ರಿಂದ ರೊಟ್ಟಿ ಹರಿದೇ ಇರೋ ಹಾಗೆ ಚೆನ್ನಾಗಿ ಬರುತ್ತೆ. ಈಗ ಪ್ಲಾಸ್ಟಿಕ್ ಕವರ್ನ ಹೇಗೆ ಸುತ್ಕೊಳ್ಳೋದು, ಅದಕ್ಕೆ ಏನೇನೆಲ್ಲ ಬೇಕು ಅನ್ನೋದನ್ನು ತೋರಿಸ್ತೀನಿ. ಮೊದಲಿಗೆ ನಾನಿಲ್ಲಿ ಕತ್ರಿ ಮತ್ತು ಲಟ್ಟಣಿಗೆನ ಇಟ್ಕೊಂಡಿದ್ದೀನಿ, ಮತ್ತು ಪ್ಲ್ಯಾಸ್ಟರು ಮತ್ತು ಪ್ಲಾಸ್ಟಿಕ್ ಕವರನ್ನು ನಾನು ಇಟ್ಕೊಂಡಿದ್ದೀನಿ. ನೀವು ಈ ಥರ ಪ್ಲಾಸ್ಟಿಕ್ ಕವರ್ನ ಯೂಸ್ ಮಾಡೋದ್ರಿಂದ ರೊಟ್ಟಿ ಹರಿಯೋದಿಲ್ಲ. ಈ ಥರ ಸಾಫ್ಟಾಗಿರೋದು, ತುಂಬ ತೀರಾ ಸಾಫ್ಟಾಗಿರಲ್ಲ, ಇದು ಸ್ವಲ್ಪ ರಫ್ ಇರುತ್ತೆ. ಈ ಥರ ಸಾಫ್ಟಾಗಿರೋ ಕವರ್ನ ಬಳಸಬೇಡಿ, ಇದರಿಂದ ರೊಟ್ಟಿ ಹರಿಯೋ ಸಾಧ್ಯತೆ ಜಾಸ್ತಿ ಇರುತ್ತೆ ಮತ್ತು ಕವರ್ಗೆ ರೊಟ್ಟಿ ಅಂಟ್ಕೊಳ್ಳುತ್ತೆ. ಈ ಥರ ಕವರ್ನ ಯೂಸ್ ಮಾಡಬೇಕು. ಈಗ ನಾನಿದನ್ನು ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಮೊದಲಿಗೆ ನಾವು ಇದನ್ನು ಸರಿಯಾಗಿ ಹೀಗೆ ನೀಟಾಗಿ ಮಾಡ್ಕೋಬೇಕು. ಆಮೇಲೆ ಇದನ್ನು ಹೀಗೆ ಫೋಲ್ಡ್ ಮಾಡ್ಕೊಳ್ಬೇಕು. ನಾಲ್ಕು ಭಾಗ ಥರ ಫೋಲ್ಡ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಬೇಕಾಗತ್ತೆ. ಒಂದೇ ಸಾರಿ ಕಟ್ ಮಾಡೋದಾದರೆ ಸರಿಯಾಗಿ ಕಟ್ ಆಗೋದಿಲ್ಲ. ಹೀಗೆ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಎಡ್ಜಸ್ನ ತಕ್ಕೋಬೇಕಾಗತ್ತೆ. ಈಗ ನಾನು ಇದನ್ನು ಕಟ್ ಮಾಡ್ತಾಯಿದ್ದೀನಿ. ಈ ಎಡ್ಜು ಕಟ್ಟಾಯಿತು. ಹೀಗೆ ಕಟ್ ಮಾಡಿ ತಕ್ಕೋಬೇಕು. ಈಗ ನೆಕ್ಸ್ಟು ನಾನಿಲ್ಲಿ ಎಲ್ಲಿ ತುದಿ ಕಂಪ್ಲೀಟ್ ಆಗಿದೆಯೋ ಅಲ್ಲಿಂದ ಅಲ್ಲಿವರೆಗೂ ಕಟ್ ಮಾಡ್ತೀನಿ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಹೀಗೆ ಕಟ್ ಮಾಡ್ಕೊಂಡು ತಕ್ಕೊಂಡು ಇದನ್ನು ಕರೆಕ್ಟಾಗಿ ಲೆವೆಲ್ ಆಗಿರುತ್ತೆ. ಈಗ ಇದನ್ನು ನಾವು ಓಪನ್ ಮಾಡಿದ್ರೆ ಹೀಗೆ ಕಾಣಿಸುತ್ತೆ. ಇದನ್ನು ಸರಿಯಾಗಿ ಫೋಲ್ಡ್ ಮಾಡ್ಕೋಬೇಕು. ಎಡ್ಜಸ್ಸು ಸೊಟ್ಟ ಆಗದೆ ಇರೋ ಹಾಗೆ ಸ್ಟ್ರೇಟಾಗಿ ಬರೋ ಹಾಗೆ ನೋಡ್ಕೊಳ್ಳೋಣ. ನೀಟಾಗಿ ಹೀಗೆ ಫೋಲ್ಡ್ ಮಾಡಿಕೊಂಡು ಒಂದು ಎಡ್ಜನ್ನು ಕಟ್ ಮಾಡ್ಕೊಳ್ಬೇಕು. ಎರಡರಲ್ಲಿ ಯಾವ ಕಡೆನಾದರೂ ಒಂದು ಸೈಡು ಕಟ್ ಮಾಡ್ಕೋಬೇಕಾಗತ್ತೆ. ಈಗ ನಾನು ಈ ಸೈಡು ಕಟ್ ಮಾಡ್ಕೋತೀನಿ. ಹೀಗೆ ನೀಟಾಗಿ ಸ್ಟ್ರೇಟಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಸ್ಟ್ರೇಟಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಸ್ಟ್ರೇಟಾಗಿ ಕಟ್ಟಾಗಿದೆ. ಈಗ ಇದನ್ನು ನಾವು ಓಪನ್ ಮಾಡಿದ್ರೆ ಈ ಥರ ಕಾಣಿಸುತ್ತೆ. ಇದನ್ನು ನಾವೀಗ ಲಟ್ಟಣಿಗೆಗೆ ಸುತ್ಕೋಬೇಕು. ಹೀಗೆ ಎಡ್ಜಸ್ಸಲ್ಲಿ ಸ್ವಲ್ಪ ಸ್ವಲ್ಪ ಆಚೆ ಸ್ವಲ್ಪ ಬರೋ ಥರ ಮಾಡಿಕೊಂಡು ಸುತ್ಕೋಣ. ನೀಟಾಗಿ ಸುತ್ಕೋಬೇಕು, ಎಲ್ಲೂ ಸುಕ್ಕು ಇಲ್ದೋ ಹಾಗೆ ನೀಟಾಗಿ ಸುತ್ಕೋಬೇಕು. ಹೀಗೆ ನಿಧಾನವಾಗಿ ಆ ಕಡೆ ಈ ಕಡೆ ಸರಿ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಸುತ್ಕೋಬೇಕು. ಹೀಗೆ ಸುತ್ತಕೊಂಡು ರೊಟ್ಟಿ ಮಾಡೋದ್ರಿಂದ ರೊಟ್ಟಿ ಲಟ್ಟಣಿಗೆಗೆ ಹತ್ತೋದಿಲ್ಲ. ನಾವು ರೊಟ್ಟಿಗೆ ಮೇಲೆ ಹಿಟ್ಟು ಹಚ್ಚಿರೋದಿಲ್ಲಲ್ಲ, ಅಲ್ಲಿ ತುಂಬ ಸಾಫ್ಟ್ ಇರುತ್ತೆ, ಅದು ಲಟ್ಟಣಿಗೆಗೆ ಹತ್ತೋದಿಲ್ಲ. ಇದನ್ನು ನೀವು ಬೇಕಿದ್ದರೆ ಪ್ಲಾಸ್ಟಿಕ್ ಕವರ್ನ ಆವಾಗವಾಗ ಚೇಂಜ್ ಮಾಡ್ಕೋತಾ ಇರ್ಬೋದು. ಇದೇನಾದರೂ ಹರಿದೋದ್ರೆ ಅಥವಾ ಹಾಳಾದರೆ ನೀವು ಚೇಂಜ್ ಮಾಡ್ಕೋತಾ ಇರ್ಬೋದು. ನೋಡಿ, ಎಲ್ಲೂ ಸುಕ್ಕಿಲ್ದೇ ಇರೋ ಹಾಗೆ ನೀಟಾಗಿ ಸುತ್ಕೋಬೇಕಾಗತ್ತೆ. ಹೀಗೆ ಆ ಕಡೆ ಈ ಕಡೆ ಸರಿ ಮಾಡ್ಕೊಳ್ತಾ ಸುತ್ಕೋಬೇಕು.
ರೊಟ್ಟಿ ತುಂಬಾ ಚೆನ್ನಾಗಿ ಬರುತ್ತೆ ಹೀಗೆ ಸುತ್ಕೊಂಡು ಮಾಡೋದ್ರಿಂದ, ಎಲ್ಲೂ ಹರಿಯೋದಿಲ್ಲ. ಈಗ ನೋಡಿ, ನೀಟಾಗಿ ಸುತ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ಎಡ್ಜಿಗೆ ಪ್ಲ್ಯಾಸ್ಟರ್ನ ಅಂಟಿಸ್ಕೊಳ್ಳೋಣ. ನೀವು ವೈಟ್ ಪ್ಲ್ಯಾಸ್ಟರ್ ಬೇಕಿದ್ದರೂ ಯೂಸ್ ಮಾಡ್ಬೋದು, ಬೇಕಿದ್ದರೆ ರಬ್ಬರನ್ನು ಕೂಡ ನೀವು ಯೂಸ್ ಮಾಡ್ಬೋದು. ನಾನಿಲ್ಲಿ ಪ್ಲ್ಯಾಸ್ಟರನ್ನು ಯೂಸ್ ಮಾಡ್ತಾಯಿದ್ದೀನಿ. ಹೀಗೆ ಅಂಟಿಸ್ಕೊಂಡು ಸುತ್ಕೋಬೇಕು ಟೈಟಾಗಿ. ನೋಡಿ, ಹೀಗೆ ಟೈಟಾಗಿ ಸುತ್ಕೋಬೇಕು. ಪ್ಲಾಸ್ಟಿಕ್ ಹರಿಯದೇ ಇರೋ ಹಾಗೆ ನೀಟಾಗಿ ಸುತ್ಕೋಬೇಕು. ಈಗ ಸುತ್ತಿರೋದು ಸಾಕಾಗಿದೆ, ಕಟ್ ಮಾಡ್ಕೊಳ್ಳೋಣ. ಹೀಗಿದೆ ನಾನು ಕಟ್ ಮಾಡ್ತಾಯಿದ್ದೀನಿ. ಇಷ್ಟು ಸಾಕಾಗುತ್ತೆ, ಪೂರ್ತಿ ಉದ್ದ ತನಕ ಸುತ್ತೋ ಅವಶ್ಯಕತೆ ಏನಿರಲ್ಲ. ಕವರ್ ಎಲ್ಲಿವರೆಗೂ ಇದೆಯೋ ಅಲ್ಲಿವರೆಗೂ ಸುತ್ಕೋಬೋದು. ನಿಮಗೇನಾದರೂ ಕವರ್ ಎಕ್ಸ್ಟ್ರಾ ಇದೆ, ತುಂಬ ದೊಡ್ಡದಿದೆ ಕವರ್ ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿನೇ ಕಟ್ ಮಾಡ್ಕೊಳ್ಬೋದು. ನಾನಿಲ್ಲಿ ಕವರ್ ಕರೆಕ್ಟಾಗಿರೋದ್ರಿಂದ ಸ್ವಲ್ಪನೇ ಕಟ್ ಮಾಡ್ಕೊಂಡಿದ್ದೀನಿ. ತುಂಬ ದೊಡ್ಡದಿತ್ತು ಅಂದರೆ ಜಾಸ್ತಿ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಕಡೆ ಸೈಡ್ ಕೂಡ ನಾನು ಪ್ಲಾಸ್ಟರ್ ಅಂಟಿಸ್ಕೊಳ್ತಾ ಇದ್ದೀನಿ. ಹೀಗೆ ಅಂಟಿಸ್ಕೊಂಡು ಟೈಟಾಗಿ ಸುತ್ಕೋಬೇಕು. ನೋಡಿ, ಹೀಗೆ ಟೈಟಾಗಿ ಸುತ್ಕೊಳ್ಳೋದ್ರಿಂದ ಕಿತ್ಕೊಳ್ಳೋದಿಲ್ಲ ಅದು ಕವರು. ನೋಡಿ, ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿದೆ, ಎಲ್ಲೂ ಕೂಡ ಸುಕ್ಕಾಗದೇ ಇರೋ ಹಾಗೆ ತುಂಬ ಚೆನ್ನಾಗಿ ಬಂದಿದೆ. ಹೀಗೆ ಚೆನ್ನಾಗಿ ಸುತ್ಕೊಂಡಿದ್ದೀವಿ. ಈಗ ಕಂಪ್ಲೀಟ್ ಆಗಿದೆ. ಲಟ್ಟಣಿಗೆ ಹೀಗೆ ಕಾಣಿಸುತ್ತೆ ನೋಡಿ. ಹೀಗೆ ಸುಕ್ಕಾಗದೇ ಇರೋ ಹಾಗೆ ನೀಟಾಗಿ ಸುತ್ಕೊಳ್ಳೋದ್ರಿಂದ ರೊಟ್ಟಿ ಹರಿದೆ ತುಂಬ ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.